ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಾನು ನಿಮಗೆ ಇವಾಗ ಇನ್ನೊಂದು ಬತ್ತಿದು ತೋರಿಸಿದ್ದೀನಿ. ಇವಾಗ ಮತ್ತೊಂದು ಸತಿ ಬತ್ತಿಗಳನ್ನ ಯಾವ ರೀತಿ ಮಾಡೋದು, ಅದರಿಂದ ಯಾವ ರೀತಿಯಾಗಿ ನಾನಿವಾಗ ಅದರಲ್ಲಿ ಸೊಪ್ಪುಗಳೆಲ್ಲ ತೋರಿಸಿದ್ನಲ್ಲ, ಅದು ಎಂಟು ಸೊಪ್ಪು ತೋರಿಸ್ದೆ. ಅದರಲ್ಲಿ ಇನ್ನೊಂದು ಸೊಪ್ಪು ಮರ್ತೋಗ್ಬಿಟ್ಟೆ ನಾನು, ಚಿಲ್ಕರ್ವೆ ಸೊಪ್ಪು, ಅದು ಮರ್ತೋಗ್ಬಿಟ್ಟೆ. ಆಮೇಲೆ ನನಗೆ ಜ್ಞಾಪಕ ಬಂತು ನಿಮ್ಗೆ, ಅದಕ್ಕೆ ಇವಾಗ ಹೇಳ್ತಿದ್ದೀನಿ. ಅದಕ್ಕೆ ಒಂಬತ್ತು ಸೊಪ್ಪು ಬರುತ್ತೆ. ಅದರಲ್ಲಿ ಇವಾಗ ನಾನು ಅದನ್ನೆಲ್ಲ ರುಬ್ಬಿಬಿಟ್ಟು ಈಗ ನೋಡಿ ಅದನ್ನು ಇವಾಗ ಬತ್ತಿಗಳು ಹಾಕ್ತಾಯಿದ್ದೀನಿ. ನೋಡಿ, ಬತ್ತಿಗಳು ಹಾಕಿ ಈ ಥರ ಇದರಲ್ಲಿ ನೀರು ಚೆನ್ನಾಗಿ ರುಬ್ಬಬೇಕು. ಒಂದೊಂದು ಮೂಲಿಕೆಗಳು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ರುಬ್ಬಬೇಕು. ಚೆನ್ನಾಗಿ ರುಬ್ಬಿಬಿಟ್ಟು ಅದನ್ನು ನಾವು ಈ ಬತ್ತಿಗಳನ್ನೆಲ್ಲ ಹಾಕಿ ಅಜ್ಜಬೇಕು. ಚೆನ್ನಾಗಿ ಅಜ್ಜಿ ಇದಕ್ಕೆ ನಾನು ಹಾಕಿರೋದು ಎರಡು, ನೋಡಿ, ಎರಡು ಸೆಂಟ್ ಬಾಟ್ಲಿ ಹಾಕಿದ್ದೀನಿ. ಎರಡು ಸೆಂಟ್ ಬಾಟ್ಲಿ ಹಾಕಿದ್ದೀನಿ ಇದಕ್ಕೆ ಎರಡು. ಯಾಕೆಂದರೆ ಬಾ ಇದು ನಾವು ಬತ್ತಿ ಹಚ್ಚುವಾಗ ಸುಗಂಧವಾಗಿರಬೇಕಲ್ವ, ಅದರಿಂದ ಇದು ಎರಡು ಬಾಟ್ಲಿ ನಾನು ಸೆಂಟ್ ಹಾಕಿರುವುದು ಹಾಕಿದ್ದೀನಿ. ಇದನ್ನು ನಾವು ಇವಾಗ ನೋಡಿ ನಿಮಗೆ ಚೆನ್ನಾಗಿ ಬತ್ತಿಗಳನ್ನೆಲ್ಲ ನೆನೆಸ್ಬೇಕು. ನೆನೆಸ್ಬಿಟ್ಟು ಈ ಥರ ಈ ಥರ ತಗೋಬೇಕು. ಸ್ವಲ್ಪ ಹಿಂಡಬೇಕು. ಈ ಥರ ಸ್ವಲ್ಪ ಹಿಂಡ್ಬಿಟ್ಟು ಸ್ವಲ್ಪ ಹಿಂಡ್ಬಿಟ್ಟು ನೋಡಿ ಈ ತರ್ತೀನಿ. ನೋಡಿ, ಈ ಥರ ಒಣಗಾಕಬೇಕು. ಇದನ್ನು ನೆರಳಲ್ಲೇ ಒಣಗಾಕಬೇಕು. ನೆರಳಲ್ಲೇ ಇದನ್ನು ಒಣಗಾಕಬೇಕು. ನೋಡಿ, ಇದನ್ನು ನೆರಳಲ್ಲೇ ಒಣಗಾಕಬೇಕು. ಬಿಸಿಲಲ್ಲಿ ಒಣಗಾಕ್ಬೋದು. ಫ್ಯಾನ್ ಹಾಕ್ಬಿಟ್ಟು ಇವಾಗ ನಾನು ನೈಟಲ್ಲೇ ಇದನ್ನು ಮಾಡ್ತಾಯಿದ್ದೀನಿ. ಟೈಮ್ ಇರೋದಿಲ್ಲ, ಅದಕ್ಕೆ ಇಷ್ಟೊತ್ತಲ್ಲಿ ನಾನು ಅದನ್ನು ನಿಮಗೆಲ್ಲ ಸೊಪ್ಪನ್ನು ಸೋರ್ಸಾದಮೇಲೆ ಅದನ್ನು ರುಬ್ಬಿಬಿಟ್ಟು ಅದನ್ನೆಲ್ಲ ಸೋಸಿ ಇವಾಗ ನಿಮಗೆ ಅದನ್ನು ಹೇಳ್ತಾಯಿದ್ದೀನಿ. ಈಗ ಇದನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಆದಮೇಲೆ ಬತ್ತಿಗಳನ್ನೆಲ್ಲ ನಾವು ಒಣಗಿಸ್ಬಿಟ್ಟು ಇಟ್ಕೋಬೇಕು. ನಾವು ಒಣಗಿಸಿ ಇಟ್ಕೊಂಡಾದಮೇಲೆ ನಾವು ಮಂತ್ರ ಇದೆ ಇದಕ್ಕೆ, ಇದನ್ನು ಮಂತ್ರ ಇಪ್ಪ ಇದು ಬತ್ತಿಗಳ್ನ ತಗೊಂಡು ಮಂತ್ರ ಜಪಿಸ್ಬಿಟ್ಟು ನಾವು ಆ ಬತ್ತಿಗಳನ್ನ ನಾವು ಎಣ್ಣೆ ಬ ಬ ದೀಪದಲ್ಲಿ ಹಾಕೋದ್ರಿಂದ ನಮಗೆ ಅಲ್ಲಿ ಬೆಳಕು ಉರಿಯೋದು ಒಂದು ಆ ಕಳೆ ನೋಡಿ ಅದರಲ್ಲಿ ಏನು ಒಂದು ನಾವು ಇಷ್ಟು ದಿವಸ ಉರಿಸಿದ್ದಕ್ಕೊಂದು ಸತಿ ನೋಡಿ ನಾವು ಈ ಬತ್ತಿಗಳು ಹಾಕಿ ಉರಿಯುವಾಗ ಅದು ಏನು ಒಂದು ಕಳೆ ಬರುತ್ತೆ, ಅಲ್ಲಿ ಏನು ಒಂದು ಆಕರ್ಷಣೆ ಇರುತ್ತೆ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆ ದೇವ್ರ ಮನೆಯಲ್ಲಿ ಪೂಜೆನೇ ಒಂದು ಅಲಂಕಾರವಾಗಿರುತ್ತೆ. ಆ ಪೂಜೆ ದೇವಸ್ ದೇವ್ರ ದೀಪಗಳೇ ಒಂದು ಕಳೆ ಕಳ ಅಂತ ಮಿಣುಗುತ್ತೆ, ಅಷ್ಟು ಒಂದು ಕಳೆ ಬಂದುಬಿಡುತ್ತೆ ದೇವ್ರ ಪೂಜೆ ಸ್ಥಳದಲ್ಲಿ. ಅದನ್ನು ನೀವು ಗಮನಿಸಬೇಕಾದ್ರೆ ನೀವು ಮಾಡ್ಕೊಳ್ಳಿ. ಇಂಥ ಸೊಪ್ಪುಗಳನ್ನೆಲ್ಲ ನಾನು ಹೇಳಿದ್ದೀನಿ, ಎಲ್ಲ ನಿಮ್ಮ ಕೈಗೆ ಸಿಗೋಂಥದ್ದೇ, ಯಾವುದು ಕೊಂಡ್ಕೊಳ್ಳೋಷ್ಟಿಲ್ಲ. ಅದನ್ನು ಮಾಡೋ ರೀತಿಯಲ್ಲಿ ಮಾಡ್ಕೊಳ್ಳಿ. ನುಣ್ಣಗೆ ರುಬ್ಕೊಳ್ಳಿ, ಜಾಸ್ತಿ ನೀರು ಮಾಡ್ಕೋಬೇಡಿ. ನೀರು ಮಾಡಬಾರ್ದು, ಗಟ್ಟಿನೂ ಮಾಡಬಾರ್ದು, ಮೀಡಿಯಮ್ಮಾಗೆ ತಗೊಳ್ಳಿ. ಅದನ್ನು ತಗೊಂಡು ಚೆನ್ನಾಗಿ ಇದು ಅಜ್ಜಿ ಇದನ್ನು ನಾವು ನೆನೆಸ್ಬೇಕು. ಇದಕ್ಕೊಂದು ಸ್ವಲ್ಪ ಪಚ್ಚಕರ್ಪೂರನೂ ಪೌಡ್ರ್ ಮಾಡಿ ಹಾಕಬೇಕು, ಸುಗಂಧವಾಗಿರಬೇಕು ಅಂತ. ಅದರಿಂದ ನಿಮಗೆ ಸೆಂಟು ನೀವು ಎಷ್ಟು ಬಾಟ್ಲಿ ಬೇಕಾದರೂ ಗಮ್ ನಿಮ್ಮ ಸುಗಂಧವಾಗಿ ಇರಬೇಕು ಅಂದರೆ ನೀವು ಇನ್ನೂ ಒಂದು ಮೂರು ನಾಲ್ಕು ಬಾಟ್ಲಿ ಹಾಕ್ಕೋಬೋದು. ಅದರಿಂದ ನಾನು ಎರಡು ಬಾಟ್ಲಿ ಹಾಕಿದ್ದೀನಿ, ಇವಾಗ ಎರಡು ಬಾಟ್ಲಿ ಹಾಕಿದ್ದೀನಿ. ಇವಾಗ ಇದನ್ನು ನಾನು ನೋಡಿ, ಇವಾಗ ಈ ಥರ ಇದೆ. ಇದನ್ನು ಈ ಥರವಾಗಿ ಒಣಗಾಕಬೇಕು. ಇದನ್ನು ಒಣಗಾಕಿ ನೆರಳಲ್ಲೇ ಫ್ಯಾನಲ್ಲಿ ಒಣಗಾಕಬೇಕು. ಒಣಗಾಕ್ಮೇಲೆ ಇದನ್ನೆಲ್ಲ ಒಣಗಿಸ್ಬಿಟ್ಟು ನಾವು ಕ್ಲೀನಾಗಿ ಒಂದು ಕವರಲ್ಲಿ ಹಾಕಿ ಮಡಿಯಾಗಿ ನಾವು ಒಂದು ಶುಕ್ರವಾರಗಳಲ್ಲಿ ದಿನನಿತ್ಯನೂ ಕೂಡ ಪೂಜೆ ಮಾಡೋ ಜ ಪೂಜೆ ಮಾಡೋ ನಾವು ದೀಪಗಳಿಗೆ ಹಾಕೋದ್ರಿಂದ ಆ ಬತ್ತಿನ ಹಿಡ್ಕೊಂಡು ಲಕ್ಷ್ಮೀ ಮಂತ್ರ ಹೇಳ್ಬಿ ಹೇಳಾದ ನಂತರ ನೀವು ಬತ್ತಿಗಳಾದರೆ ನೀವು ನೋಡಿ ಆ ದೀಪ ನೀವು ಬತ್ತಿಗಳು ಹಾಕಿ ದೀಪ ಉರಿಸ್ತಿದ್ದಂಗೆ ನಿಮಗೆ ಧನದ ಕೊರತೆನೇ ಇರೋದಿಲ್ಲ. ನಿಮ್ಮ ದರಿದ್ರ ಅನ್ನೋದೇ ದೂರ ಆಗೋಗ್ಬಿಡುತ್ತೆ, ನಿಮಗೆ ದರಿದ್ರ ಅನ್ನೋದೇ ಮಾಯ ಆಗ್ಬಿಡುತ್ತೆ. ಇದು ನೋಡಿ ಮಾಡಿ ನೋಡಿ, ಇದು ನನ್ನ ಅನುಭವ. ಅದರಿಂದ ನಿಮ್ಗೆ ನಾನು ಹೇಳ್ತಾ ಇದ್ದೀನಿ. ಎಷ್ಟೋ ಬಾರಿ ನಾನು ಮಾಡ್ತೀನಿ, ಎಷ್ಟೋ ಬಾರಿ ನಾನು ಇದನ್ನು ನಾನು ಇದನ್ನೆಲ್ಲ ತಯಾರು ಮಾಡ್ತೀನಿ, ನನ್ನ ಮನೆಗೆ ನಾನೇ ಮಾಡ್ಕೊಳ್ಳೋದು. ಇವಾಗ ಮಾಡ್ತಾ ಇರೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದರಿಂದ ಮುಂದೆ ಭಾಳ ಇದು ಒಂದು ಸುಗಂಧವಾದಂಥ ಪರಿಣಾಮ ಪರಿಮಳವಾಗಿದೆ. ಅದನ್ನು ನಾನು ಸೆಂಟ್ ಹಾಕಿದ್ದೀನಿ ಎರಡು ಬಾಟ್ಲಿ. ಇದಕ್ಕೆ ಸೆಂಟು ಜವಾದು ಎಲ್ಲ ಹಾಕಿದ್ರೆ ಸುಗಂಧವಾಗಿರುತ್ತೆ ದೀಪ ಉರಿಯುವಾಗ. ದೀಪಲಕ್ಷ್ಮಿ ಯಾವತ್ತೂ ಸ್ವಚ್ಛವಾಗಿ ಸುಗಂಧವಾಗಿದ್ದಷ್ಟು ಆ ದೀಪಲಕ್ಷ್ಮಿ ನಮ್ಮನ್ನು ಅನುಗ್ರಹಿಸ್ತಾಳೆ. ಪ್ರಿಯ ವೀಕ್ಷಕರೇ, ಈ ಮಂತ್ರ ಕೊಟ್ಟಿದ್ದೀನಿ, ಮಂತ್ರ ಹೇಳ್ಕೊಳ್ಳಿ. ದಿನನಿತ್ಯ ನೂರೆಂಟು ಸತಿ ದೀಪ ಇಡಿ. ದೀಪ ಹಚ್ಬಿಟ್ಟು ಇದನ್ನು ನೀವು ಬತ್ತಿ ಹಾಕ್ಬಿಟ್ಟು ದೀಪ ಹಚ್ಬಿಟ್ಟು ಈ ಬತ್ತಿನ ಹಾಕಿ ಬತ್ತಿನ ಹಾಕಿ ಮಂತ್ರ ಹೇಳ್ಕೊಂಡು ದಿನಕ್ಕೆ ನೂರ ಎಂಟು ಸತಿ ನೂರ ಎಂಟು ಸತಿ ಮಂತ್ರ ಹೇಳಿ ನೋಡಿ. ನೀವು ಯಾವ ರೀತಿಯಾದಂಥ ನೀವು ನಿಮ್ಮ ಕಷ್ಟಗಳೆಲ್ಲ ದೂರ ಆಗಿ, ನಿಮ್ಮ ಬಡತನಗಳೆಲ್ಲ ದೂರ ಆಗಿ ನಿಮಗೆ ಯಾವ ರೀತಿ ಲಕ್ಷ್ಮೀ ಕೃಪೆ ನಿಮ್ಗೆ ಆಗುತ್ತೆ ಅನ್ನೋದು ಪರೀಕ್ಷೆ ಮಾಡಿ ನೋಡಿ ಪ್ರಿಯ ವೀಕ್ಷಕರೇ. ಇದು ನಿಮಗೆಲ್ಲ ತಿಳಿಸಿದ್ದೀನಿ. ಯಾವುದು ನೀವು ಕಷ್ಟಪಡೋ ಎಲ್ಲ ನಿಮಗೆ ಪಕ್ಕದಲ್ಲೇ ಸಿಗುವಂಥ ವಸ್ತುಗಳು. ನೀವು ಅದನ್ನು ನೋಡಿ ಹುಡುಕೊಂಡು ಶುದ್ಧಿ ಮಾಡಿಕೊಂಡು ಒಂದು ದಿವಸ ನೀವು ಕೆಲಸ ಮಾಡೋದ್ರಿಂದ ಅದೊಂದು ದಿವಸ ನಿಮಗೆ ಹಿಡಿತೈತೆ. ನನಗೆ ಇವತ್ತೆಲ್ಲ ಇದ್ರ ಕೆಲಸನೇ ಹಿಡೀತು, ಪೂರ್ತಿಯಾಗಿ ಯಾವ ಕೆಲಸ ಮಾಡೋಕ್ಕಾಗಲಿಲ್ಲ.
ಅದರಿಂದ ನೀವು ಈ ಥರ ಮಾಡ್ಕೊಳ್ಳಿ, ಸೊಪ್ಪುಗಳನ್ನ ಹುಡ್ಕೊಳ್ಳಿ. ಅವೆಲ್ಲ ಮಹಾಲಕ್ಷ್ಮಿಗಳು, ಅವೆಲ್ಲ ಮೂಲಿಕೆಗಳು ಅಂದ್ರೇ ಲಕ್ಷ್ಮಿ. ಅಂಥ ಲಕ್ಷ್ಮಿಗಳ್ನ ನಾವು ತಗೊಂಡು ಬಂದು ಸಿದ್ಧಿ ಮಾಡಿ ನಾವು ಮಾಡ್ತಾಯಿದ್ದೀನಿ. ಇದೆಲ್ಲ ಇನ್ನೂ ಬತ್ತಿಗಳಿದ್ದಾವೆ, ಇದೆಲ್ಲ ನೆನೆಸಾಕ್ಬಿಟ್ರೆ ಇನ್ನೂ ಎಲ್ಲ ಆಗುತ್ತೆ ಪ್ರಿಯ ವೀಕ್ಷಕರೇ. ಇದಂತೆ ನೀವು ಮಾಡ್ಕೊಳ್ಳಿ, ನಿಮ್ಮ ಬಡತನ ದೂರ ಆಗಲಿ, ನಿಮಗೆ ಸಿರಿತನ ಬರಲಿ. ಈ ವರಮಹಾಲಕ್ಷ್ಮಿ, ಮಹಾಲಕ್ಷ್ಮಿಯರು, ಅಷ್ಟಮಹಾಲಕ್ಷ್ಮಿಯರು ನಿಮ್ಮ ಮನೆಗೆಲ್ಲರೂ ಪ್ರವೇಶವಾಗಲಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ನೀವು ಮಾಡ್ಕೊಳ್ಳಿ. ಅದರಿಂದ ಇದನ್ನೆಲ್ಲ ಮುಂಚಿತವಾಗಿ ನೀವು ಮಾಡಿಕೊಂಡ್ರೆ ಆ ದಿವಸ ವರಮಹಾಲಕ್ಷ್ಮಿಗೂ ಆಗುತ್ತೆ. ಮತ್ತು ಶ್ರಾವಣ ಮಾಸದಲ್ಲಿ ಇನ್ನು ಮುಂದೆ ವ ಹಬ್ಬಗಳು ಪ್ರಾರಂಭವಾಗ್ತಾ ಇದ್ದಾವೆ. ಶ್ರಾವಣ ಬಂತು ಅಂದರೆ ಹಬ್ಬಗಳು ಪ್ರಾರಂಭ ಆಗುತ್ತೆ. ಆ ಸಮಯದಲ್ಲಿ ನೀವು ಒಳ್ಳೊಳ್ಳೆ ಸಮಯಗಳಲ್ಲಿ ಇಂಥವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಿ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇದು ಸತ್ಯ ಪ್ರಿಯ ವೀಕ್ಷಕರೇ, ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಒಳ್ಳೆಯದಾಗಲಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.